Hi friends, welcome back to Chaitra's Kitchen. ನಾನಿವತ್ತು ಮನೇಲಿ ಈಸಿಯಾಗಿ ಆಲೂ ಪರಾಟ ಮತ್ತು ಗ್ರೀನ್ ಚಟ್ನಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಿದ್ದೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತು ಲೈಕ್ ಆದರೆ ಶೇರ್ ಮತ್ತು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಆಲೂ ಪರಾಟ ಮಾಡಲಿಕ್ಕೆ ನಾವು ಆರು ಆಲೂನ ಅಂದರೆ ಆರು ಬಟಾಟಿನ ತೊಳ್ಕೊಂಡು ಕುಕ್ಕರ್ನಲ್ಲಿ ಸ್ವಲ್ಪ ನೀರು ಹಾಕಿ ಇದನ್ನ ಕುದಿಲಿಕ್ಕೆ ಇಡ್ತಿದ್ದೀನಿ. ಒಂದು ಐದರಿಂದ ಆರು ವಿಸಿಲ್ ಹೊಡೆಸ್ಕೋಬೇಕು ಅದನ್ನ. ಇವಾಗ ಅದು ಕುಕ್ಕರ್ ವಿಸಿಲ್ ಹೊಡೆಯೋವರೆಗೂ ಇಲ್ಲಿ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳೋಣ. ಮೂರು ಬೌಲ್ ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಎಣ್ಣೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟು ಯಾವ ರೀತಿ ನಾದ್ಕೋತೀವಲ್ವ ಆ ರೀತಿಯೇ ಇದನ್ನು ನಾದ್ಕೋಬೇಕು. ಭಾಳ ಗಟ್ಟಿನೂ ಇರಬಾರ್ದು, ಭಾಳ ತೆಳುವೂ ಆಗಬಾರ್ದು. ಅಂದರೆ ಚಪಾತಿಗೆ ಯಾವ ರೀತಿ ಮಾಡ್ತೀವಲ್ವ ಅದೇ ರೀತಿ ಇದ್ದರೆ ಚೆನ್ನಾಗಿರುತ್ತೆ. ನೋಡ್ಬೋದು, ಚಪ್ ಆಲೂ ಪರಾಟಾಗೆ ಹಿಟ್ಟು ರೆಡಿಯಾಗಿದೆ. ಇವಾಗ ಬಟಾಟಿನೂ ಕುದ್ದಿದೆ. ನೋಡ್ಬೋದು ಬಟಾಟಿ ಎಲ್ಲ ಯಾವ ರೀತಿ ಚೆನ್ನಾಗಿ ಕುದ್ದಿದೆ ಅಂತ. ಇವುಗಳನ್ನ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಪರಾಟ ಮಾಡಲಿಕ್ಕೆ ಇದು ಸ್ವಲ್ಪ ಚೆನ್ನಾಗಿಯೇ ಕುದಿಬೇಕು. ಯಾಕಂದರೆ ಇದನ್ನೆಲ್ಲ ಸ್ಮ್ಯಾಶ್ ಮಾಡಿ ಅಂದರೆ ಇದು ಸ್ವಲ್ಪ ಗಂಟು ಗಂಟು ಉಳಿದ್ರೆ ಪರಾಟ ಹರಿಯುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಕುದಿಬೇಕು. ಇವಾಗ ಸ್ವಲ್ಪ ಹಾಫ್ ಟೇಬಲ್ ಸ್ಪೂನ್ ಜೀರಿಗೆ, ಹಾಫ್ ಟೇಬಲ್ ಸ್ಪೂನ್ ಅಜ್ವೈನ್ ಮತ್ತು ಹಾಫ್ ಟೇಬಲ್ ಸ್ಪೂನ್ ಸೊಂಪು ಕಾಳನ್ನ ಸ್ವಲ್ಪ ಇದನ್ನ ಕುಟ್ಕೊಳ್ತಿದ್ದೀನಿ. ಈ ರೀತಿ ಭಾಳ ಪ ಸಣ್ಣಗೇನು ಕೊಟ್ಕೊಂಡಿಲ್ಲ, ಈ ರೀತಿ ಕೊಟ್ಕೊಳ್ತೀನಿ. ಇವಾಗ ಸ ಆಲೂ ಪಾಲ ಆಲೂ ಮೇಲಿನ ಸಿಪ್ಪೆಲ್ಲ ತೆಗಿತಿದ್ದೀನಿ. ನೋಡ್ಬೋದು, ಎಲ್ಲ ಚೆನ್ನಾಗಿ ಸಿಪ್ಪೆ ತೆಗೆದಿದ್ದೀನಿ. ಇವಾಗ ಇದನ್ನ ಸ್ಮ್ಯಾಶ್ ಮಾಡ್ಕೋಬೇಕು. ಎಲ್ಲ ಗಂಟು ಗಂಟು ಉಳಿದ ಹಾಗೆ ಇದನ್ನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಇವಾಗ ಅದೆಲ್ಲ ಸ್ಮ್ಯಾಶ್ ಮಾಡಿದಾದಮೇಲೆ ಅದಕ್ಕೆ ರುಚಿಗೆ ಬೇಕಾದಷ್ಟು ಖಾರ, ಅರಿಶಿನ, ಆಗಲೇ ಕುಟ್ಕೊಂಡು ಇಟ್ಕೊಂಡಿದ್ವಲ್ವ ಜೀರಿಗೆ, ಸೋಂಪು ಮತ್ತು ಅಜ್ವೈನ್ ಅದನ್ನ, ಮತ್ತು ಕೊರಿಯಾಂಡರ್ ಪೌಡರ್, ಚಾಟ್ ಮಸಾಲ, ಗರಂ ಮಸಾಲ ಮತ್ತು ರುಚಿಗೆ ಬೇಕಾದಷ್ಟು ಉಪ್ಪು ಮತ್ತು ಅರ್ಧ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡಿರೋ ಈರುಳ್ಳಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರೋ ಆಲೂಗೆ ಹಾಕ್ತಿದ್ದೀನಿ.
ಮತ್ತು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿರೋ ಈರುಳ್ಳಿನೂ ಸಹ ಹಾಕ್ತಿದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪು ಕಟ್ ಮಾಡಿ ಹಾಕಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಟೇಸ್ಟ್ ನೋಡಿಕೊಂಡು ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬೇಕು. ಉಪ್ಪು ಖಾರ ಎಲ್ಲ ಟೇಸ್ಟ್ ನೋಡಬೇಕು. ನೋಡ್ಬೋದು ಇವಾಗ ಫಿಲ್ಲಿಂಗ್ ಮಾಡಲಿಕ್ಕೆ ಇದೆಲ್ಲ ರೆಡಿಯಾಗಿದೆ. ಇವಾಗ ಗ್ರೀನ್ ಚಟ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಸ್ವಲ್ಪ ಕ ಕೊತ್ತಂಬರಿ ಸೊಪ್ಪು, ಅರ್ಧ ಈರುಳ್ಳಿ, ಸ್ವಲ್ಪ ಜೀರಿಗೆ, ಕ ಬೆಳ್ಳುಳ್ಳಿ ಮತ್ತು ಅಲ್ಲ ತೊಗೊಂಡಿದ್ದೀನಿ, ಎರಡು ಮೆಣಸಿನ್ಕಾಯಿ, ಸ್ವಲ್ಪ ಪುದೀನ ತೊಗೊಂಡು ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕಿ ಮಿಕ್ಸಿ ಮಾಡ್ಕೊಳ್ತಿದ್ದೀನಿ. ಇದಕ್ಕೆ ಸ್ವಲ್ಪ ರುಚಿಗೆ ಬೇಕಾದಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ, ಸ್ವಲ್ಪ ಲಿಂಬು ಹಣ್ಣಿನ ರಸ ಹಾಕ್ತಿದ್ದೀನಿ, ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಿಕ್ಸಿ ಮಾಡ್ಕೊಂಬರ್ಬೇಕು. ಇದನ್ನ ನೋಡ್ಬೋದು ಮಿಕ್ಸಿ ಆಗಿದೆ, ಚೆನ್ನಾಗಿ ಪೇಸ್ಟ್ ಆಗಬೇಕು ಇದು. ಇವಾಗ ಇದನ್ನ ಒಂದು ಲೋಟಕ್ಕೆ ತೆಗೆದು ನಿಮಗೆ ಯಾವ ರೀತಿ ಕನ್ಸಿಸ್ಟೆನ್ಸಿ ಬೇಕಲ್ಲ ಅಷ್ಟು ನೀರು ಹಾಕ್ಕೊಂಡು ಇದ್ರ ರುಚಿ ನೋಡಿಕೊಂಡು ತಯಾರ ರುಚಿ ನೋಡ್ಕೋಬೇಕು. ಗ್ರೀನ್ ಚಟ್ನಿನೂ ರೆಡಿಯಾಗಿದೆ. ಇವಾಗ ಇವಾಗ ಪರಾಟ ಮಾಡಲಿಕ್ಕೆ ಸ್ಟಾರ್ಟ್ ಮಾಡೋಣ. ಒಂದು ಚಪಾತಿ ಉಳ್ಳಿ ಅಳತೆದ್ದು ಒಂದು ಉಳ್ಳಿ ತೊಗೊಂಡು ಇದನ್ನ ಈ ರೀತಿ ಸಣ್ಣದ ಸಣ್ಣದಾಗಿ ಲಟ್ಟಿಸ್ಕೋಬೇಕು. ಅದರೊಳಗೆ ಫಿಲ್ಲಿಂಗ್ ಬಟಾಟಿದ್ದು ಆಗ ಆಗಲೇ ಮಾಡಿಟ್ಟಿದ್ದಲ್ವ ಅಲ್ವಾ, ಅದನ್ನ ಫಿಲ್ಲಿಂಗ್ ಮಾಡಿ ಈ ರೀತಿ ಮೇಲೆ ಹಿಟ್ಟೆಲ್ಲ ಹಾಕಬೇಕು. ಅಂದರೆ ಹೋಳಿಗೆ ಯಾವ ರೀತಿ ತುಂಬ್ತೇವಲ್ವ ಹೋಳಿಗೆ ಹೋಳಿ, ಅದೇ ರೀತಿ ಇದನ್ನೂ ಸ್ಟಫ್ ಮಾಡಬೇಕು. ಈ ರೀತಿ ಇದನ್ನ ಉಳ್ಳಿ ರೆಡಿ ಆದಮೇಲೆ ಇದನ್ನ ಗೋಧಿ ಹಿಟ್ಟು ಗೋಧಿ ಹಿಟ್ಟಲ್ಲಿನೇ ಸ್ವಲ್ಪ ಆ ಗೋಧಿ ಹಿಟ್ಟು ಇದಕ್ಕೆ ಹಚ್ಚಿ ಇದನ್ನ ಲಟ್ಟಿಸ್ಬೇಕು. ಪರಾಟ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬಟಾಟೆ ಚೆನ್ನಾಗಿ ಕುದ್ದಿದ್ರೆ ಪರಾಟ ಏನು ಹರಿಯಲ್ಲ, ಬಟಾಟೆ ಸ್ವಲ್ಪ ಕುದ್ದೇ ಇಲ್ಲ ಅಂತಂದರೆ ಬರ ಬ ಪರಾಟ ಹರಿಯತ್ತೆ. ಇದನ್ನ ಎಲ್ಲ ಕಡೆ ಚೆನ್ನಾಗಿ ಲಟ್ಟಿಸ್ಕೋಬೇಕು. ಇವಾಗ ಇದನ್ನ ತವೆ ಬಿಸಿಯಾಗಿದೆ, ತವೆ ಮೇಲೆ ಹಾಕೋಣ.
ಇದಕ್ಕೆ ಮೇಲೆ ಸ್ವಲ್ಪ ಎಣ್ಣೆ ಬಿಟ್ಟು ಸುತ್ತಲೂ ಸ್ವಲ್ಪ ಎಣ್ಣೆ ಹಾಕಿ ಒಂದು ಸೈಡ್ ಇದು ಬೇದ್ಮೇಲೆ ಇದನ್ನ ತಿರುವಿ ಹಾಕಬೇಕು, ಹೊಳಸಿ ಹಾಕಬೇಕು ಇದನ್ನ. ನೋಡ್ಬೋದು ಪರಾಟ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಮೇಲೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ಇನ್ನೊಂದು ಸೈಡ್ ಬೇಯ್ದ ಮೇಲೆ ಈ ಸೈಡ್ನೂ ಬೆಂದು ಬೆಂದಿದೆ. ಈಗ ಪರಾಟದಂತೂ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಪರಾಟ ರೆಡಿಯಾಗಿದೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಈ ರೀತಿ ಎಲ್ಲ ಪರಾಟನೂ ರೆಡಿ ಮಾಡ್ಕೋಬೇಕು. ಇದೇ ರೀತಿ ಹಿಟ್ಟನ್ನ ಉಳ್ಳಿ ಮಾಡಿಕೊಂಡು ಈ ರೀತಿ ಎಲ್ಲನೂ ಲಟ್ಟಿಸ್ಕೋಬೇಕು. ಪರಾಟ ಮಾಡೋಕ್ಕೂ ಈಸಿ ಮತ್ತು ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡ್ಬೋದು ಆಗಲೇ ಗ್ರೀನ್ ಚಟ್ನಿ ಅಂತೂ ಮಾಡಿಟ್ಕೊಂಡಿದ್ವಿ. ಗ್ರೀನ್ ಚಟ್ನಿ ಮತ್ತು ಪರಾಟ ಅಂತೂ ಸೂಪರ್ ಕಾಂಬಿನೇಷನ್. ಮತ್ತು ಇದ್ರ ಜೊತೆ ಕೆಚಪ್ನೂ ಹಚ್ಕೊಂಡು ತಿನ್ಬೋದು, ಅದು ಚೆನ್ನಾಗಿರುತ್ತೆ. ನನ್ನ ವಿಡಿಯೋ ನಿಮಗೆ ಲೈಕ್ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you for watching.